ವೃಶ್ಚಿಕ ರಾಶಿಯವರಿಗೆ ವೃಶ್ಚಿಕ ರಾಶಿಯವರಿಗೆ ತುಂಬ ವಿಶೇಷವಾದ ಫಲ ಅನ್ನುವಂಥದ್ದು ಡಿಸೆಂಬರ್ ಕೊಡ್ತಾ ಇದೆ. ಮುಖ್ಯವಾಗಿ ಕುಲದೇವರ ಆರಾಧನೆ, ಸಂಘ ಸತ್ಸಂಗಗಳ ಪರಿಪೂರ್ಣ ನಿಮಗೆ ಫಲಾಫಲಗಳು ಮತ್ತು ಕುಟುಂಬದವರಿಂದ ನಿಮಗೆ ಹೋಗ್ ಹೋಗ್ಬೇಕಾಗಿರುವಂತಹ ತೀರ್ಥಕ್ಷೇತ್ರಗಳಾಗಿರ್ಬೋದು, ಕುಟುಂಬದಲ್ಲಿ ಮನೆ ಅಂಗಳದಲ್ಲಿ, ಸ್ವಂತ ಮನೆ ಆಗಿರ್ಬೋದು, ಬಾಡಿಗೆ ಮನೆ ಆಗಿರ್ಬೋದು, ಮನೆ ಅಂಗಳದಲ್ಲಿ ಮಾಡಬೇಕಾಗಿರುವಂತಹ ಕೆಲವು ಮಂಗಳ ಕಾರ್ಯಗಳು ಅನ್ನುವಂಥದ್ದು ನೀವು ಪಾಲನೆ ಮಾಡುವಂಥದ್ದಾಗಿರ್ಬೋದು, ಒಂದು ಶುಭ ಅನ್ನುವಂಥದ್ದು ತೋರಿಸ್ತಾ ಇದ್ದಾವೆ. ಗುರು ಹಿರಿಯರ ಆಶೀರ್ವಾದದ ಜೊತೆಗೆ ನಿಮ್ಮ ಮನೆಯಲ್ಲಿ ಗೋಪೂಜೆ ಮತ್ತು ಗುರುಪೂಜೆ ಮೇಷರಾಶಿಗೆ ಸಂಬಂಧಿಸಿದಂತಹ ವೃಶ್ಚಿಕ ರಾಶಿಗೂ ಕೂಡ ಸಂಬಂಧಿಸಿದಂತಹ ಒಂದೇ ಫಲಾಫಲಗಳು ಯೋಗ ಬಲ ಅನ್ನುವಂಥದ್ದು ಕಂಡು ಬರ್ತಾ ಇರೋದ್ರಿಂದ ನೀವು ಸಾಧ್ಯವಾದಷ್ಟು ವಿದ್ಯಾಭ್ಯಾಸದಲ್ಲಿ ಮಕ್ಕಳಲ್ಲಾಗಿರ್ಬೋದು ಮತ್ತು ಪ್ರೀತಿ ವಿಶ್ವಾಸದಲ್ಲಿ ಇರುವಂತಹ ಕಂಕಣ ಭಾಗ್ಯ ಫಲವನ್ನು ಹುಡುಕ್ತಾ ಇರುವಂಥ ಆಗಿರ್ಬೋದು ಮತ್ತು ದೇವರ ಪೂಜೆಗಳಿಂದ ನಿಮಗೆ ದೇವರ ವಿಗ್ರಹಗಳನ್ನು ದಾನ ಮಾಡುವಂಥದ್ದು ರೂಪದಲ್ಲೂ ಕೂಡ ಮತ್ತು ಪೂಜೆಯಿಂದನೂ ಕೂಡ ಯಾವುದಾದ್ರೂ ಒಂದು ಹೋಮ ಹವನ ಯಜ್ಞಗಳು ನಡೀತಾ ಇದೆಯಾ, ಅಲ್ಲಿ ಹೋಗಿ ನಿಮ್ಮ ಧ್ಯಾನ ನಿಮ್ಮ ಜ್ಞಾನ ಅನ್ನುವಂಥದ್ದು ಬೆಳೆಸ್ಕೊಳ್ಳೋದ್ರಿಂದನೂ ಕೂಡ ಎಲ್ಲವನ್ನೂ ಕೂಡ ನಿಮಗೆ ಫಲಾಫಲಗಳು ಅನ್ನುವಂಥದ್ದು ದಕ್ಕುತ್ತೈತೆ. ಮುಖ್ಯವಾಗಿ ನಂಬರ್ ಎರಡು ಮತ್ತು ಒಂಬತ್ತು ಈ ಸಂಖ್ಯೆಗಳು ನಿಮಗೆ ಫಲಾಫಲಗಳು ಅನ್ನುವಂಥದ್ದು ಕೊಡ್ತಾ ಇದ್ದಾವೆ. ಮತ್ತು ಮುಖ್ಯವಾಗಿ ಹವಳ ಮತ್ತು ಮಾಣಿಕ್ಯ ಈ ಎರಡು ಹವಳಗಳನ್ನು ಬೆಳ್ಳಿನಲ್ಲಿ ಒಂದೇ ಉಂಗುರದಲ್ಲಿ ನೀವು ತಪ್ಪ ಪರ್ಚೇಸ್ ಮಾಡಿದಾಗ ನಿಮಗೆ ಅನುಕೂಲ ಅನ್ನುವಂಥದ್ದು ಆಗುತ್ತದೆ. ಮತ್ತು ಗುರುವಿನ ಆಜ್ಞೆಯಂತೆ ಅದನ್ನು ಪಾಲನೆ ಮಾಡುವಂಥದ್ದು ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತದೆ. ಇವೆರಡನ್ನೂ ಕೂಡ ನೀವು ಸಂಪೂರ್ಣವಾಗಿ ಫಾಲೋಅಪ್ ಮಾಡಿದ್ರೆ ನಿಮಗೆ ಅನುಕೂಲ ಅನ್ನುವಂಥದ್ದು ವೃಶ್ಚಿಕ ರಾಶಿ ಎರಡು ಸಾವಿರದ ಇಪ್ಪತ್ತೈದು ಕೊನೆಯ ಅವಧಿನಲ್ಲಿ ಶುಭ ಫಲಗಳು ಅನ್ನುವಂಥದ್ದು ಕಾಣಿಸ್ತಾ ಇದ್ದಾವೆ.